Hi friends, welcome back to my YouTube channel. ಇದು Rashmi's vlogs. ಇವತ್ತು ನಾನು ಏನು ಸಾರು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ಅದ್ರ ಜೊತೆಗೆ ಪಲ್ಯ ಕೂಡ ಮಾಡ್ತೀನಿ, ಯಾವುದು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ನೀವು ಹಾಗೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ರೆಸಿಪಿ ಮಾತ್ರ. ಒಂದ್ಸತಿ ಟ್ರೈ ಮಾಡಿ ಬನ್ನಿ. ನಾನು ಏನು ಅಡುಗೆ ಮಾಡ್ತೀನಿ ಇವಾಗ ತೋರಿಸ್ಕೊಬರ್ತೀನಿ. ಬಾಂಡ್ಲಿ ತೊಗೊಳ್ಬೇಕು. ಬಾಂಡ್ಲಿಗೆ ಒಂದು ಬೌಲ್ ತೊಗರಿಬೇಳೆ ಹಾಕ್ಕೊಳ್ಬೇಕು. ನಾವಿದು ತೊಗರಿಬೇಳೆ ಬೇಯಿಸ್ದೇನೆ, ಅಂದರೆ ಬೇಯಿಸ್ಕೊಂಡು ಮಾಡೋದು, ಆ ರೀತಿಯಲ್ಲಿ ನಾನು ಸಾಂಬಾರು ತೋರಿಸ್ತಾ ಇದ್ದೀನಿ ಇವತ್ತು. ಬಾಣಲಿ ಒಳಗೆ ಒಂದು ಬೌಲ್ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಅದು ಬ್ರೌನ್ ಕಲರ್ ಬರೋ ರೀತಿ ಸ್ವಲ್ಪ ಹುರ್ಕೋಬೇಕು. ಬ್ರೌನ್ ಕಲರ್ ಆಗಿದೆ ಅಲ್ಲಿ. ಅದನ್ನು ಎತ್ಕೊಂಡು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಇವಾಗ ಇಂಗು ಬರುತ್ತಲ್ಲ, ಇಂಗು ಆ ತೊಗರಿಬೇಳೆ ಮೇಲೆ ಸ್ವಲ್ಪ ಹಾಕಬೇಕು. ಒಂದು ಅರ್ಧ ಸ್ಪೂನ್ ಇಂಗು ಹಾಕಬೇಕು. ಯಾಕಂದರೆ ಆ ಬಿಸಿಯಲ್ಲಿನೇ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಯಾವುದು ಇಂಗು. ಆದಮೇಲೆ ಅಲ್ಲಿ ಬಾಣಲಿ ಬಿಸಿ ಇರುತ್ತಲ್ಲ, ನಾನಲ್ಲಿ ಹುಣ್ಸೆಹಣ್ಣು ಹಾಕಿಲ್ಲ, ಯಾಕಂದರೆ ಹುಣ್ಸೆಹಣ್ಣು ಖಾಲಿ ಆಗಿತ್ತು. ನೀವು ಅಲ್ಲಿ ಬಾಣಲಿಯಲ್ಲಿ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ಬಿಟ್ಟು ಆ ಬೆಟ್ಟು ಹೋಗೋ ತನಕನೂ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ ಆ ಹುಣ್ಸೆಹಣ್ಣನ್ನ ಆ ಬಾಣಲಿಯೊಳಗೆ. ಆದಮೇಲೆ ಈ ಜಾರದಕ್ಕೆ ಏನೇನು ಹಾಕ್ಕೊಳ್ಬೇಕಂದ್ರೆ, ಇವಾಗ ಹಾಕಿರೋದು ತೊಗರಿಬೇಳೆ, ಇಂಗು ಮತ್ತು ಅದು ಡ್ರೈ ಮಾಡ್ಕೊತಿರಲ್ಲ ಒಂದು ಉಂಡೆ, ಒಂದು ಗೋಲಿ ಆಗಿರೋದು ಉಂಡೆಯಲ್ಲಿ ಏನದು ಹುಣಸೆಹಣ್ಣು ಡ್ರೈ ಮಾಡಿರ್ತೀರಲ್ಲ, ಅದು ಇದಕ್ಕೇ ಹಾಕ್ಕೊಳ್ಬೇಕು. ಜಾರಕ್ಕೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡು ಬರ್ಬೇಕು ಇವಾಗ ನೀವು. ನಾ ಇದನ್ನು ಯಾವತ್ತು ಇದು ಹುಣಸೆಹಣ್ಣು ಇಲ್ಲ ಅಂತ ಹೇಳಿಬಿಟ್ಟು ಬರೀ ತೊಗರಿಬೇಳೆ ಹಿಂಗೆ ಎರಡನ್ನೇ ಹಾಕ್ಕೊಂಡಿದ್ದೀನಿ ಅಲ್ಲಿ ಜಾರಕ್ಕೆ. ನೀವು ಇದಕ್ಕೆ ಹುಣಸೆ ಹುಳಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿವಾಗ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೈಸಾಗಿ ರುಬ್ಕೊಳ್ಳಿ. ಇದನ್ನು ಬೇಕಾದ್ರೆ ನೀವು ಹಾಗೆಯೇ ಇಟ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಬೆಲ್ಲ ಹಾಕ್ಕೋತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಬೇಕು. ಹಾಗೆಯೇ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಖಾರ ಅಷ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಇತ್ತು, ಅದು ಎಷ್ಟಿದೆ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮಗೆ ಹೆಚ್ಚಾಗಿ ಖಾರ ಬೇಕಂದರೆ ನೀವು ಹಾಕ್ಕೊಳ್ಬೋದು. ನಾನಲ್ಲಿ 2.5 ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು ನೀವು ನೋಡ್ಕೊಳ್ಳಿ, ಹಾಕ್ಕೊಳ್ಳಿ. ಉಪ್ಪು ಆ್ಯಡ್ ಮಾಡಬೇಕು ಅದಕ್ಕೆ.
ಇದನ್ನು ಇವಾಗ ಮತ್ತೆ ರುಬ್ಕೊಂಡು ಬರಬೇಕು. ಆ ರುಬ್ಬಾದಮೇಲೆ ಒಂದು ಪಾತ್ರೆ ಇಟ್ಕೊಳ್ಬೇಕು. ಆ ಪಾತ್ರೆಗೆ ನೀವು ತುಪ್ಪ ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನ್ ಅರಿಶಿನ, ಸಣ್ಣ ಸಣ್ಣ ಸ್ಪೂನಲ್ಲಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದು ತರಕಾರಿ ಗಿರ್ಕಾರಿ ಯಾವುದು ಇಲ್ಲದಿದ್ದಾಗ ಈ ರೀತಿ ಒಂದು ಸಿಂಪಲ್ಲಾಗಿ ಬೇಗ ಆಗೋಂಥದ್ದೊಂದು ಸಾರು ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರೋದು ಮಾತ್ರ. ಒಂದು 7-8 ಕಾಳು ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು 4 ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಒಂದು 4 ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಟೊಮೊಟೊ ಮೆತ್ತಗೆ ಬರೋ ರೀತಿ ಬೇಯಿಸ್ಕೋಬೇಕು. ಟೊಮೆಟೊ ಮೆತ್ತಗಾಗಿದೆ ಇವಾಗ. ನೆಕ್ಸ್ಟ್ ಏನು ಮಾಡೋದು ಅಂದರೆ, ಅವಾಗ ರುಬ್ಕೊಂಡು ಬಂದಿರೋದು ಪೌಡರ್ ಇದೆ ಅಲ್ವಾ, ಅದನ್ನು ನಾನಿವಾಗ 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಸ್ಟ್ರಾಂಗಾಗಿ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ಬೋದು. ನಾನಿಲ್ಲೊಂದು 3 ಸ್ಪೂನ್ ಹಾಕ್ಕೊತೀನಿ ಅಷ್ಟೇನೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಆ ನೀರನ್ನು ಹಾಕ್ತಾಯಿದ್ದೀನಿ ಇವಾಗ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೋದು. ನನಗಿಷ್ಟೇ ಸಾರು ಸಾಕು ಅಂತ ಹೇಳ್ಬಿಟ್ಟು ನಾನು ಇವಾಗ ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ ನೀರು, ಸ್ವಲ್ಪನೇ, ಒಂದೆರಡು ಗ್ಲಾಸ್ ನೀರು ಅದಷ್ಟೇ. ಟೇಸ್ಟ್ ನೋಡ್ತಾ ಇದ್ದೀನಿ, ನಿಜವಾಗ್ಲೂ ಏನು ಸಖತ್ತಾಗಿ ಬಂದಿತ್ತು ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡ್ಬಿಟ್ಟು ತಿಂದೆ, ಅದು ಏನು ಸಖತ್ತಾಗಿತ್ತಂದರೆ ನಿಜವಾಗ್ಲೂ. ಆವಾಗ ಒಗ್ಗರಣೆಗೆ ಸ್ವಲ್ಪ ಹಾಕೊಂಡೆ ನಾನು ಕರ್ಬೇವಿನ ಸೊಪ್ಪು, ಇವಾಗಲೂ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಬೇಕು.
ಇದು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಹೊಡ್ಸೋಣ. ಒಂದು ಕುದಿ ಬರೋ ತನಕ ಇಡೋಣ, ಆಯಿತಾ? ನೆಕ್ಸ್ಟ್ ಇವಾಗ ಪಲ್ಯಗೆ ರೆಡಿ ಮಾಡ್ಕೊಳೋಣ. ನಾನು ಪಲ್ಯ ಅಂತೀನಿ, ನೀವೇನಂತೀರೋ? ನೀವೇನು ಪಲ್ಯ ಅಂತೀರ? ನಾನು ಪಲ್ಯ ಅಂತೀನಿ, ಏನು ಪರವಾಗಿಲ್ಲ. ಹಾಂ, ಸಾಂಬಾರಾಯಿತು, ಕುದಿ ಬಂದಿದೆ ನೋಡಿ. ನಿಜವಾಗ್ಲೂ ಊಟ ಮಾಡಿದ್ರೆ ಏನೋ ಅಂತಾರಲ್ಲ, ಸ್ವರ್ಗಕ್ಕೆ ಎಷ್ಟೋ ಗೇಣು ಅಂತೇಳ್ಬಿಟ್ಟು ಹಂಗಾಗ್ಬಿಡುತ್ತೆ. ಸಾಂಬಾರಾಯಿತು, ಅದು ಸೈಡಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪಲ್ಯಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಬಾಣಲಿಲೇ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಬೆಂಡೆಕಾಯಿನ. ನನ್ನ ಮಗಳಿಗೆ ಇದು ಫೇವ್ರೇಟ್. ಇದು ಫ್ರೈ ಮಾಡಿ ಕೊಡ್ತಾಯಿದ್ರೆ ಅಲ್ಲಿ ಬಾಣಲಿ ಖಾಲಿಯಾಗೋದು ಗೊತ್ತಾಗಲ್ಲ. ಮತ್ತು ಸಾರಿಗೆಲ್ಲ ಹಾಕೊಂಡ್ರೆ ತಿನ್ನಲ್ಲ ಅವಳು. ಈ ಥರ ಫ್ರೈ ಮಾಡಿಕೊಟ್ರೆ ಮಾತ್ರ ಬಾಣಲಿ ಖಾಲಿಯಾಗಿರುತ್ತೆ ಅಷ್ಟೇ. ಅಷ್ಟಿಷ್ಟ ಅವಳಿಗೆ ಬೆಂಡೆಕಾಯಿ ಡ್ರೈ ಮಾಡಿಕೊಟ್ರೆ ಅವಳಿಗೆ ತುಂಬಾ ಇಷ್ಟ ಅದು. ನಿಜವಾಗ್ಲೂ ನಿನ್ನೆ ಇದು ಊಟ ಮಾಡೋ ಟೈಮಲ್ಲಿ ನಾನು ನಿಜವಾಗ್ಲೂ ನಮ್ಮ ಪಪ್ಪನಂತೂ ತುಂಬ ನೆನೆಸ್ಕೊಂಡ್ಬಿಟ್ಟೆ. ನಮ್ಮ ಪಪ್ಪನಿಗೆ ಈ ಥರ ಸಾರು, ಅದ್ರ ಜೊತೆಲಿ ಒಂದು ಪಲ್ಯ ಇದ್ದರೆ ತುಂಬ ಇಷ್ಟಪಡ್ತಾರೆ. ಇಲ್ಲಿ ನೀವು ಡ್ರೈ ಮಾಡ್ಕೊಂಡು ಆಯ್ತು, ಇದನ್ನು ಫ್ರೈ ಮಾಡ್ಕೊಂಡು ಬಂದಾಗಿದೆ. ಇದು ಬೆಂಡೆಕಾಯಿ ಫ್ರೈ ಆಯಿತು. ನೆಕ್ಸ್ಟ್ ಅದಕ್ಕೀಗ ಮಸಾಲ, ಅದೇ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಇತ್ತು, ಅದಕ್ಕೋಸ್ಕರ ಮತ್ತೆ ಎಣ್ಣೆ ಆ್ಯಡ್ ಮಾಡಲಿಲ್ಲ ನಾನು. ಅಲ್ಲಿ ಇವಾಗ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾರ್ತಾ ಇದೆ. ಫೋನೆಲ್ಲ ಸೈಡ್ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಭಯ ಆಗತ್ತೆ ಎಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮೊಬೈಲು. ಹಾಗೆಯೇ ಹಾಂ, ಅಲ್ಲೊಂದು ಎರಡು ಈರುಳ್ಳಿ, ಒಂದೆರಡು ಟೊಮೊಟೊ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಬಾಣಲಿಗೆ ಹಾಕೊತಾ ಇದ್ದೀನಿ. ಅದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆ ಬೆಂಡೆಕಾಯಿ ಪಲ್ಯನೂ ಕೂಡ ನಿನ್ನೆ ಏನು ಸಖತ್ತಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ನಿಜವಾಗ್ಲೂ ಇದು ಈ ಒಂಥರ ಹಿಂಗೆ ನಾನು ತುಂಬ ಸಿಂಪಲಾಗಿ ಪಲ್ಯ ಗಿಲ್ಯ ಎಲ್ಲ ತುಂಬ ಸಿಂಪಲಾಗಿ ಮಾಡೋದು. ಅಂದರೆ ತುಂಬ ಸ್ಪೈಸಿಯಾಗೂ ಇರೋಲ್ಲ, ಮಸಾಲ ಜಾಸ್ತಿ ಇರೋಲ್ಲ, ಏನೂ ಇರೋಲ್ಲ, ಆ ಥರ ಇರೋಲ್ಲ. ಒಟ್ಟಿನಲ್ಲಿ ಸಿಂಪಲಾಗಿ ನಾನು ಮಾಡ್ಕೊಳೋದು ಪಲ್ಯ ಸಖತ್ ಟೇಸ್ಟಾಗಿರುತ್ತೆ. ಇದನ್ನು ಹಾಕಿ ಕ್ಲೋಸ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು. ಈಗಾಗಿದೆ, ಈರುಳ್ಳಿ ಟೊಮೊಟೊ ಮೆತ್ತಗಾಗಿದೆ. ಇದಕ್ಕೆ ಇವಾಗ ಅರಿಶಿನ ಆ್ಯಡ್ ಮಾಡ್ಕೊತೀನಿ.
ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳಲ್ಲ, ಯಾಕಂದರೆ ನನ್ನ ಮಗಳು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಖಾರ ಗೀರ ಏನೂ ಹಾಕಲ್ಲ. ಇಷ್ಟೇ ಹಾಕೋದಕ್ಕೆ ಹೇ ಅಂತ ಇರ್ತಾಳೆ ಮೊದಲೇ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕೋದು. ಹುರ್ಕೊಂಡಿರೋದು ಬೆಂಡೆಕಾಯಿ ಹಾಕಿದ್ದೀನಿ. ಬೆಂಡೆಕಾಯಿ ಆ್ಯಡ್ ಮಾಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಅಲ್ಲಿ. ಇದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ. ಟೇಸ್ಟ್ ನೋಡ್ತೀನಿ, ಉಪ್ಪು ಸರಿಯಾಗಿತ್ತು. ಉಪ್ಪು ಸರಿಯಾಗಿಲ್ಲ ಅಂದರೆ ಮತ್ತೊಂದು ಸತಿ ಹಾಕ್ಕೊತೀನಿ, ಇಲ್ಲ ಅಂದರೆ ಇಲ್ಲ, ಅಷ್ಟೇ. ಇಷ್ಟೇ. ಒಂದು ಕಡೆ ಸಾರಾಯಿತು, ಒಂದು ಕಡೆ ಪಲ್ಯ ಆಯಿತು. ಈಗ ತಟ್ಟೆಗೆ ಹಾಕ್ಕೊಂಡು ಹೊಡೆಯೋದೊಂದು ಬಾಕಿ ಅಷ್ಟೇ, ಇನ್ನೇನಿಲ್ಲ. ಆದರೆ ನಾನು ಯಾವ ಥರ ಹೇಳಿರ್ತೀನಿ ಅದೇ ರೀತಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಎಂಥ ಟೇಸ್ಟಾಗಿರುತ್ತೆ ಅಂದರೆ ಸುಮ್ಮನೆ ಹೇಳೋದಲ್ಲ, ಅಷ್ಟು ಟೇಸ್ಟಾಗಿ ಬಂದಿರತ್ತೆ. ಏನೋ ಇವಳು ಏನೋ ಹೇಳ್ತಾಳೆ ಬಿಡತ್ಲಾಗೆ ಅನ್ನಂಗಲ್ಲ, ಮಾಡ್ಕೊಂಡು ತಿಂದ್ರೇ ನಿಮ್ಗೆ ಗೊತ್ತಾಗೋದು ಅದ್ರದ್ದು ರುಚಿ. ಈ ಥರ ಎಲ್ಲ ಮಾಡಿಕೊಟ್ರೆ ನಮ್ಮ ಪಪ್ಪನಿಗೆ ತುಂಬ ಇಷ್ಟ ಆಗುತ್ತೆ. ಹಾಂ, ಇವಾಗ ಕ್ಲೋಸ್ ಮಾಡಿಟ್ಟೆ. ಈಗ ನೆಕ್ಸ್ಟ್ ಪಲ್ಯ ರೆಡಿ. ನೆಕ್ಸ್ಟ್ ತಿನ್ನೋದೊಂದು ಬಾಕಿ ಅಷ್ಟೇ. ತಟ್ಟೆಗೆ ಸರ್ವ್ ಮಾಡ್ಕೊತೀನಿ ನೋಡಿ, ಹೇಗೆ ತಿಂತೀನಿ ಅಂತ ಹೇಳ್ಬಿಟ್ಟು. ಆಗಿದೆ, ಪಲ್ಯ ರೆಡಿ ಆಗಿದೆ. ಕಲರ್ಫುಲ್ಲಾಗಿ ಬಂದಿದೆ ಅಮ್ಮ, ಕಲರ್ಫುಲ್ಲಾಗಿ ಸಖತ್ತಾಗಿ ಬಂದಿದೆ. ಓಕೆ, ರೆಡಿಯಾಗಿದೆ ರೈಸ್, ಪಲ್ಯ ಮತ್ತು ಸಾರು. ಬೇಳೆ ಬೇಯಿಸ್ತೇನೆ, ತೊಗರಿಬೇಳೆ ಬೇಯಿಸ್ತೇನೆ, ಸಾರು ಮಾಡ್ಕೊಂಡಿರೋದು ಹೇಗಿದೆ ಹೊಡಿತಾ ಇದ್ದರೆ ಎರಡೆರಡು ತಟ್ಟೆ. ಹೇಗಿದೆ ಫ್ರೆಂಡ್ಸ್? ಟೇಸ್ಟ್ ನೋಡ್ತೀನಿ. ಇದಕ್ಕೂ ಇದಕ್ಕೂ ಈ ಪಲ್ಯಗೂ ಸಾಂಬಾರು ಸಾರಿಗೂ ಬೆಂಕಿ.
ಖಾರ, ಉಪ್ಪು, ಹುಳಿ ಮಸ್ತಾಗಿ ಬಂದಿದೆ. ನಿಜವಾಗ್ಲೂ ನೀವೊಂದು ಸತಿ ಮಾಡ್ಕೊಂಡು ತಿನ್ನಿ. ಸಖತ್ತಾಗಿದೆ ಫ್ರೆಂಡ್ಸ್. ನಾನು ಸುಮ್ಮನೆ ಹಂಗೆ ಹೇಳ್ತೀನಿ ಅಂತ ತಿಳ್ಕೊಂಡ್ಬೇಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಡಿಫ್ರೆಂಟಾಗಿದೆ ಸಾರಿದು. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.